ಯಾವುದೇ ಒಂದು ಸಾಂಬಾರು ಪಲ್ಯ ಆಗಲಿ ಒಗ್ಗರಣೆ ತುಂಬ ಮುಖ್ಯವಾಗಿರುತ್ತೆ. ಹಾಗೆ ನಾನು ಒಂದು ಒಗ್ಗರಣೆ ರೆಡಿ ಮಾಡ್ತಾಯಿದ್ದೀನಿ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಪ್ರತಿಯೊಬ್ಬರೂ ಚೆನ್ನಾಗಿರಬೇಕು. ಇವಾಗ ಸ್ಟವ್ ಹಚ್ಚಿ ಎಣ್ಣೆ ಹಾಕಿದ್ದೀನಿ, ಕೊಬ್ಬರಿ ಎಣ್ಣೆ ಉಪಯೋಗಿಸ್ತಾ ಇದ್ದೀನಿ. ಅದಕ್ಕೆ ಸಾಸಿವೆ ಹಾಕಿ ಈ ಥರ ಮುಚ್ಚಿಟ್ಟಿದ್ದೀನಿ. ಮಾಮೂಲಿ ಹೇಳುವ ಹಾಗೆಯೇ ಸಿಡಿಬಾರ್ದು ಅಂತ ಹೇಳಿಬಿಟ್ಟು ಈ ಥರ ಮುಚ್ಚಿಡೋದು. ಸಾಸಿವೆ ಎಲ್ಲ ಸಿಡ್ದಾಗಿದೆ. ಇವಾಗ ಇದಕ್ಕೆ ಬೆಳ್ಳುಳ್ಳಿ ಹಾಕಬೇಕು. ಬೆಳ್ಳುಳ್ಳಿ ಚೆನ್ನಾಗಿ ಸ್ವಲ್ಪ ಕೆಂಪು ಬಣ್ಣ ಬರೋವರೆಗೂ ಹುರಿಬೇಕು. ಈ ಥರ ಬಂದ ಮೇಲೇ ಒಗ್ಗರಣೆ ಹಾಕಿದರೆ ತುಂಬ ಚೆನ್ನಾಗಿರೋದು, ರುಚಿನೂ ಹೆಚ್ಚಿರುತ್ತೆ. ಈ ಒಗ್ಗರಣೆ ಏನಕ್ಕೆ ಅಂದರೆ ಕಳಲೆ ತಂದಿದ್ದೀನಿ, ಮಳೆಗಾಲದಲ್ಲಿ ಸಿಗೋದಿದು. ಬಿದಿರು, ಎಳೆಯ ಬಿದಿರು ಗೊತ್ತಲ್ವ ಎಲ್ರಿಗೂ, ನೋಡಿರ್ತೀರ. ಹಳ್ಳಿ ಕಡೆಯವರಿಗೆಲ್ಲ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಇವಾಗ ಸಿಟಿಯಲ್ಲೂ ಎಲ್ಲರೂ ತಂದು ಮಾರ್ತಾ ಇರ್ತಾರೆ. ಇದರದ್ದು ಮೇಲಿನ ಭಾಗ ಸಿಪ್ಪೆ ಎಲ್ಲ ತೆಗಿಬೇಕು, ಪೂರ್ತಿ ಅದು ಸಿಪ್ಪೆ ಬರಬೇಕು, ನಾವು ತೆಗಿಬೇಕು ಪೂರ್ತಿ ತೆಗೆದಾದ್ಮೇಲೆ. ಮತ್ತು ಒಂದೊಂದರಲ್ಲಿ ಏನಂದರೆ ಗಂಟಿನ ಥರ ಬಂದಿರುತ್ತೆ, ಉದ್ದುದ್ದ ಮೊಳಕೆ ಥರ, ಅದೆಲ್ಲ ಹಾಕೋ ಹಾಗಿಲ್ಲ. ಇದು ನೋಡಿ ನಾನು ಪೂರ್ತಿ ತೆಗಿತಾ ಇದ್ದೀನಿ, ಒಂದು ಚೂರೂ ಬಿಡಲ್ಲ, ಪೂರ್ತಿ ತೆಗೆದಾಗಿದೆ. ಇವಾಗ ಇದನ್ನೆಲ್ಲ ಇವಾಗ ಸಣ್ಣಕ್ಕೆ ಹೆಚ್ಚಿಟ್ಕೊಳ್ಬೇಕು. ಆದಷ್ಟು ಎಳೆಯದೇ ತೊಗೊಳ್ಬೇಕು, ಬಲ್ತಿರೋದು ಬೇಡ, ಅದು ಚೆನ್ನಾಗಾಗಲ್ಲ. ನೋಡಿ ಅಲ್ಲಿ ನಾನು ಇದೆಲ್ಲ ಕಟ್ ಮಾಡ್ತಾ ಇದ್ದೀನಿ. ಬಲ್ತಿದ್ದರೆ ಅದನ್ನ ಕಟ್ ಮಾಡಿ ತೆಗೆದುಬಿಡಿ, ಎಳೆದಿದ್ದರೆ ಗೊತ್ತಾಗುತ್ತಲ್ವ, ಕಟ್ ಮಾಡ್ಕೊಳ್ಬೇಕು. ಈ ಥರ ಕೊಚ್ಕೊಂಡು ಆಮೇಲೆ ಕಟ್ ಮಾಡಿದರೆ ಸಣ್ಣ ಸಣ್ಣ ಚೂರಾಗಿ ಬರುತ್ತೆ. ಒಂಚೂರು ದಪ್ಪ ಇದ್ದರೂ ತೊಂದರೆ ಇಲ್ಲ, ನಡೆಯುತ್ತೆ. ನನಗೆ ತೀರಾ ಸಣ್ಣಕ್ಕೆ ಬೇಕಿತ್ತು, ಹಾಗಾಗಿ ಸಣ್ಣಕ್ಕೇ ಕಟ್ ಮಾಡ್ತಾಯಿದ್ದೀನಿ. ಪೂರ್ತಿ ಹೆಚ್ಚಿದ ಮೇಲೆ ತೋರಿಸ್ತೀನಿ. ಇದರ ಕ್ರಮ ಆದಷ್ಟು ಎಲ್ರಿಗೂ ಗೊತ್ತಿರುತ್ತೆ. ಇದನ್ನು ಮೂರು ದಿವಸ ನೀರಲ್ಲಿ ಹಾಕಿಡಬೇಕು, ಪ್ರತಿದಿನ ನೀರು ಚೇಂಜ್ ಮಾಡಬೇಕು. ಇವಾಗ ಇವತ್ತು ಬೆಳಿಗ್ಗೆ ಕಟ್ ಮಾಡಿ ನೀರಿಗೆ ಹಾಕಿಟ್ರೆ ನಾಳೆ ಬೆಳಿಗ್ಗೆ ನೀರು ಚೇಂಜ್ ಮಾಡಬೇಕು. ಹಾಗೆಯೇ ಮೂರು ದಿವಸ ಇದರ ನೀರನ್ನು ಚೇಂಜ್ ಮಾಡಬೇಕು. ಆಮೇಲೆ ಮತ್ತೆ ಅದನ್ನು ತೊಳೆದು ಉಪಯೋಗಿಸೋದು. ನಾವು ಸಾಂಬಾರು ಪಲ್ಯ ಏನು ಬೇಕು ಮಾಡ್ಕೊಳ್ಬೋದು. ನೋಡಿ ಈ ರೀತಿ ಹೆಚ್ಚಿಟ್ಟಿದ್ದೀನಿ. ಇದನ್ನ ಇವಾಗ ಬೇಯಲಿಕ್ಕೆ ಇಡಬೇಕು. ಉಪ್ಪು ಅರಿಶಿಣ ಹಾಕಿ ಚೆನ್ನಾಗಿ ನಾಲ್ಕೈದು ವಿಷಲ್ ಬರೋವರೆಗೂ ಬೇಯಿಸ್ಕೊಳ್ಬೇಕು. ಈ ವಿಡಿಯೋ ನೋಡ್ತಿರೋರು ಒಂದು ಲೈಕ್ ಕೊಟ್ಟು ಹೊಸಬ್ರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತೀನಿ. ಬೆಲ್ ಬಟನ್ ಪ್ರೆಸ್ ಮಾಡೋದು ಮರಿಬೇಡಿ, ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇದನ್ನು ಉಪಯೋಗಿಸೋದ್ರಿಂದ ಏನು ಉಪಯೋಗ? ಮಳೆಗಾಲದಲ್ಲಿ ವಾತಾವರಣ ತಣ್ಣಗಿರುತ್ತೆ, ನಮಗೂ ಚಳಿ ಎಲ್ಲ ಆಗ್ತಾ ಇರುತ್ತೆ, ದೇಹದ ಉಷ್ಣಾಂಶ ಕಡಿಮೆ ಆಗಿರುತ್ತೆ. ಆವಾಗ ಪ್ರಕೃತಿದತ್ತವಾಗಿ ಇದು ಏನು ಸಿಗುತ್ತೋ ಅದನ್ನ ತಿನ್ನಬೇಕು. ಕಳಲೆ ಇನ್ನೊಂದು ಮಳೆಗಾಲದಲ್ಲಿ ಸಿಗುತ್ತೆ ಕೆಸುವಿನ ಎಲೆ ಅಂತ, ಅದನ್ನು ಉಪಯೋಗಿಸ್ಬೇಕು. ಅದು ದೇಹದ ಉಷ್ಣಾಂಶವನ್ನು ತುಂಬ ಚೆನ್ನಾಗಿ ಕಾಪಾಡುತ್ತೆ. ಅದರಿಂದ ಗೊಜ್ಜು ಪತ್ರೊಡೆ ಎಲ್ಲ ಮಾಡ್ತಾರೆ ಕೆಸುವಿನ ಎಲೆಯಿಂದ. ಇವಾಗ ಇದಕ್ಕೆ ಮಸಾಲೆ ಬೇಕು. ಸಿಂಪಲ್ ಆದ ಮಹ ಮಸಾಲೆ ಹಾಕ್ತಾಯಿದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕಾಯಿ ಇಷ್ಟನ್ನು ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡಿ ಇಟ್ಕೊಳ್ಬೇಕು.
ಇದನ್ನು ಪೇಸ್ಟ್ ಮಾಡಿಟ್ಕೊಳ್ಬೇಕು. ಈ ರೀತಿ ಪೇಸ್ಟ್ ಮಾಡಿದ್ದಾಗಿದೆ. ನಾನು ನನ್ನ ಕ್ರಮದಲ್ಲಿ ಹೇಗೆ ರುಚಿಯಾಗಿ ಮಾಡಬೇಕು ಅನ್ನೋದನ್ನು ಹಾಕ್ತಾಯಿದ್ದೀನಿ, ವಿಡಿಯೋ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ನಾನು ಒಗ್ಗರಣೆಗೆ ಕೊಬ್ಬರಿ ಎಣ್ಣೆ ಉಪಯೋಗಿಸ್ತಾ ಇದ್ದೀನಿ. ಇದಕ್ಕೆ ಸಾಸಿವೆ, ಕರಿಬೇವಿನ ಸೊಪ್ಪು ಎಲ್ಲ ಹಾಕ್ಕೊಳ್ಬೇಕು. ಈರುಳ್ಳಿ ಹಾಕ್ತಾಯಿದ್ದೀನಿ. ಇದೆಲ್ಲ ಸ್ವಲ್ಪ ಬೇಯಬೇಕು, ಎಣ್ಣೆಯಲ್ಲಿ ಬೇಯಬೇಕು ಈರುಳ್ಳಿ. ಕರಿಬೇವಿನ ಸೊಪ್ಪನ್ನು ಈ ರೀತಿ ಮಾಡೋದ್ರಿಂದ ಏನಾದರೂ ಕ್ರಿಮಿಕೀಟಗಳೆಲ್ಲ ಇದ್ದರೆ ಅದೆಲ್ಲ ಬಿಟ್ಟು ಹೋಗುತ್ತೆ ಅಂತ ಆ ರೀತಿ ಮಾಡ್ತಾಯಿದ್ದೀನಿ. ಇದೊಂಥರ ಟಿಪ್ ಥರನೇ ಇರುತ್ತೆ, ಎಲ್ಲ ಗೂಡು ಕಟ್ಕೊಂಡಿರುತ್ತೆ. ಆವಾಗ ಆ ರೀತಿ ಕ್ರಮ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಇವಾಗ ಇದೆಲ್ಲ ಹುರಿದಾಗಿದೆ. ಇದಕ್ಕೇ ಪುಡಿಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ, ಮತ್ತು ಸಿಂಪಲ್ಲಾಗಿ ಮಾಡೋದಲ್ವ, ಧನಿಯಾ ಪುಡಿ ಹಾಕಿ ಎಣ್ಣೆಯಲ್ಲೇ ಸ್ವಲ್ಪ ಹುರ್ಕೊಳ್ತಾ ಇದ್ದೀನಿ. ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಅರಿಶಿಣ ಪುಡಿ ಕಳಲೆ ಬೇಯುವಾಗನೇ ಹಾಕಿದ್ದೀನಿ. ಟೊಮೆಟೊ ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಬೇಯಿಸ್ಕೊಳ್ಬೇಕು. ಇದು ಹಳೆ ವಿಡಿಯೋ, ಅಪ್ಲೋಡ್ ಮಾಡೋದು ಲೇಟಾಗಿದೆ. ಈ ವಿಡಿಯೋ ನೋಡ್ತಿರೋರಿಗೆಲ್ಲ ಧನ್ಯವಾದಗಳು. ಈ ಕ್ರಮದಲ್ಲಿ ಮಾಡಿದ ಒಂದು ರೆಸಿಪಿ ಎಲ್ರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ವಿಡಿಯೋ ನೋಡ್ತಿರೋರಿಗೆ ಇಷ್ಟವಾಗಿದ್ದರೆ ಕಮೆಂಟ್ ಸೆಕ್ಷನ್ನಿನಲ್ಲಿ ಬರೆಯೋದನ್ನು ಮರಿಬೇಡಿ. ನಿಮ್ಮ ಫ್ಯಾಮ್ಲಿಗೆ, ಫ್ರೆಂಡ್ ಸರ್ಕಲಿಗೆ ಎಲ್ಲ ಶೇರ್ ಮಾಡಿ, ಅವರಿಗೂ ಉಪಯೋಗ ಆಗುತ್ತೆ. ಇದಕ್ಕೆ ಬೇಯಿಸಿದ ಕಡಲೆಕಾಳು ಹಾಕ್ತಾಯಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಈ ಕಡಲೆಕಾಳಲ್ಲಿ ಐರನ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಇವಾಗ ರುಬ್ಬಿಟ್ಟಿರ್ತೀವಲ್ವ ತೆಂಗಿನಕಾಯಿ ಪೇಸ್ಟ್, ಅದನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಕುದಿಸಿದರೆ ಕಳಲೆ ಗೊಜ್ಜು ಇಲ್ಲ ಕಳಲೆ ಸಾಂಬಾರು ರೆಡಿಯಾಗಿದೆ. ಚಪಾತಿಗೆ, ರೊಟ್ಟಿಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ ಇದು. ಬಿಸಿ ಅನ್ನಕ್ಕೂ ಚೆನ್ನಾಗಿರುತ್ತೆ. ರೊಟ್ಟಿಗಂತೂ ಅಕ್ಕಿ ರೊಟ್ಟಿಗೆ ಹೇಳಿ ಮಾಡಿಸ್ದಂಗಿದೆ, ಕಾಂಬಿನೇಷನ್ ಸೂಪರ್. ಮಿಕ್ಸಿ ಜಾರ್ ತೊಳೆದಿರೋ ನೀರು ಕೂಡ ಇದಕ್ಕೆ ಸ್ವಲ್ಪ ಹಾಕ್ತಾಯಿದ್ದೀನಿ, ಚೆನ್ನಾಗಿ ಕುದಿಬೇಕು. ಇದಕ್ಕೆ ಸ್ವಲ್ಪ ಬಿರಿಯಾನಿ ಮಸಾಲೆ ಹಾಕ್ತಾಯಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ. ವಿಡಿಯೋ ನೋಡ್ತಿರೋರು ಒಂದು ಸರ್ತಿ ಈ ರೀತಿ ಟ್ರೈ ಮಾಡಿ ಅಂತ ಹೇಳ್ತೀನಿ. ಇಷ್ಟವಾದರೆ ಶೇರ್ ಮಾಡಿ. ಧನ್ಯವಾದಗಳು. ಸ್ವಲ್ಪ ಹುಳಿ ಅಂಶ ಬೇಕಲ್ವಾ, ಅದಕ್ಕೆ ಸೋಯಾ ಸಾಸ್ ಹಾಕ್ತಾಯಿದ್ದೀನಿ. ಹುಣಸೆಹಣ್ಣು, ನಿಂಬೆಹಣ್ಣು ರಸ ಇದಕ್ಕೆ ಅಷ್ಟು ಸರಿ ಹೋಗಲ್ಲ, ಸೋಯಾ ಸಾಸ್ ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ನೋಡಿದವರಿಗೆ ಎಲ್ಲ ಮತ್ತೊಮ್ಮೆ ಧನ್ಯವಾದ ಹೇಳ್ತಾ, respect you all, take care, bye, see you in next video. Thank you.